ಇನ್ನು ಕನ್ನಡದ ನಟ ಭಯಂಕರ ಅಂತಲೇ ಕೂಡ ಹೆಸರು ತೆಗೆದುಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ತೀವ್ರವಾದ ಹೃದಯಾಘಾತವಾಗಿ ಈ ಹಿರಿಯ ನಟ, ಕನ್ನಡದ ನಟ ಕೊನೆ ಸೆಳೆದಿದ್ದಾರೆ. ಕೇವಲ ಕನ್ನಡ ಸಿನಿಮಾಗಳಿಗೆ ಮಾತ್ರ ಸೀಮಿತವಾಗಿದ್ದಂಥ ಅದ್ಭುತವಾದಂಥ ಕಲಾವಿದ ಇದೀಗ ಕೊನೆ ಸೆಳೆದಿದ್ದಾರೆ. ಲಾಕಪ್ ಡೆತ್, ಪಾಪಿಗಳ ಲೋಕದಲ್ಲಿ, ಮೃತ್ಯುಂಜಯ, ಧ್ರುವತಾರೆ, ಶಂಕರ್ನಾಗ್ ಅವರ ಜೊತೆಯೂ ಕೂಡ ಎಸ್ ಪಿ ಸಾಂಗ್ಲಿಯಾನ ಒನ್ ಮತ್ತು ಎಸ್ ಪಿ ಸಾಂಗ್ಲಿಯಾನ ಟೂ ಅನ್ನು ಕೂಡ ಮಾಡಿದಂಥ ಅದ್ಭುತವಾದಂಥ ನಟ ಲಂಬು ನಾಗೇಶ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಈಗ ಬರ್ತಾ ಇದೆ. ಲಂಬು ನಾಗೇಶ್ ಅವರನ್ನು ಕಳೆದುಕೊಂಡ ಇಡೀ ಚಿತ್ರರಂಗವೇ ಕಂಬನಿ ಮಿಡಿದಿದೆ. ಸುಮಾರು ಮುನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಲಂಬು ನಾಗೇಶ್ ಅವರು ಅಭಿನಯಿಸಿದ್ದಾರೆ. ಎಸ್ ಪಿ ಸಾಂಗ್ಲಿಯಾನ ಸಿನಿಮಾದಲ್ಲೂ ಕೂಡ ವಿಲನ್ ಆಗಿ ಕೂಡ ಇವರು ಗುರುತಿಸಿಕೊಂಡಿದ್ದರು. ಇಂಥ ಅದ್ಭುತವಾದ ನಟ, ಪೋಷಕ ನಟ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇದೆ. ಲಂಬು ನಾಗೇಶ್ ತುಂಬಾ ಅದ್ಭುತವಾದಂಥ ಕಲಾವಿದ. ನೋಡೋಕ್ಕೆ ಕೂಡ ಅವ್ರ ಉದ್ದಕ್ಕೆ ಇದ್ದಿದ್ದಕ್ಕೂ ಅವ್ರಿಗೆ ಲಂಬು ನಾಗೇಶ್ ಅಂತಲೇ ಕನ್ನಡದಲ್ಲಿ ಟೈಟಲ್ ಕೂಡ ಇಡಲಾಗಿತ್ತು. ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯ ಮಾಡಿದರು. ವಿಲನ್ ಆಗಿ, ಪೋಷಕ ನಟನಾಗಿ, ನಾಯಕನಾಗಿ ಕೂಡ ಇವರು ಅಭಿನಯ ಮಾಡಿದ್ದಾರೆ. ಇಂಥ ಅದ್ಭುತವಾದ ನಟ ಹೃದಯಾಘಾತಕ್ಕೆ ಒಳಗಾಗಿ ಕೊನೆ ಸೆಳೆದಿದ್ದಾರೆ ಸದ್ಯಕ್ಕೆ ಅಂತ ಹೇಳಲಾಗ್ತದೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆ ರಾಮಯ್ಯ ಆಸ್ಪತ್ರೆ ಕೊನೆ ಸೆಳೆದಿದ್ದಾರೆ ಇಂದು ಮುಂಜಾನೆ.